ಎಲ್ಲ ನನ್ನ ಗೌರವಾನ್ವಿತ ಬಂಧುಗಳೇ, ಇವತ್ತು ಮನುಷ್ಯರಾಗಿ ನಾವೆಲ್ಲ ಜನ್ಮ ತಾಳಿದ್ದೇವೆ. ಇನ್ನು ನೂರು ವರ್ಷಕ್ಕೆ ಸರಿಯಾಗಿ ಈ ಭೂಮಿಯ ಮೇಲೆ ನಾವ್ಯಾರೂ ಇರೋದಿಲ್ಲ. ನಾವು ಕಟ್ಟಿದಂಥ ಮನೆಯಲ್ಲಿ ಬೇರೆ ಯಾರು ವಾಸವಾಗಿರ್ತಾರೆ. ನಮ್ಮ ಫೋಟೋಗಳೆಲ್ಲ ತುಕ್ಕಿಡಿದು ಹೋಗಿರ್ತದೆ. ನಮ್ಮ ಕಾರು, ಸ್ಕೂಟ್ರು ಎಲ್ಲವೂ ಕೂಡ ಯಾವುದೋ ಒಂದು ಗುಜರಿಲಿ ಅನಾಥವಾಗಿ ಬಿದ್ದಿರುತ್ತೆ. ಆದರೂ ಕೂಡ ಮನುಷ್ಯನಿಗೆ ಆಸೆ ಇನ್ನೂ ಕಡಿಮೆ ಆಗ್ತಾನೇ ಇಲ್ಲ. ಸಾವಿರ ಎಕರೆ ಜಮೀನ ಆಸ್ತಿ ಸಂಪಾದನೆ ಮಾಡಲಿ, ಏನಣ್ಣ, ಸಾವಿರ ಎಕರೆ ಮಾಡಲಿ, ಆ ತಗೊಂಡೋಗಿ ಮಧ್ಯದಲ್ಲಿ ಹಾಕಾರ, ನಮ್ಮ ಸೈಡಿಗೆ ಬಿಸಾಕ್ತಾರೆ. ಯಾಕೆ ಹೇಳಿ? ಸೈಟ್ ರೇಟ್ ಕಡಿಮೆ ಆಗ್ಬಿಟ್ಟದು ಅಂತ. ಹಂಗೂ ಏನಾರ ಅಲ್ಲಿ ಹಾಕಿದ್ರೆ ತಕೋದಿಲ್ಲ ಅಂದ್ರೆ ತಗೊಂಡೋಗಿ ಮಾಮೂಲಿ ಸ್ಮಶಾನದಲ್ಲಿ ಹಾಕ್ತಾರೆ ನಮ್ಮನ್ನು. ಏನು ಪ್ರಯೋಜನ ಬಂತಪ್ಪ? ಸಾವಿರ ಎಕರೆ ಜಮೀನು ಸಂಪಾದನೆ ಮಾಡಿದ್ರು ನಮ್ಮನ್ನು ತಗೊಂಡೋಗಿ ಬಿಸಾಕೋದು ಎಲ್ಲೋ ಬಂತಾವು. ನೂರು ಕೋಟಿ ಖರ್ಚು ಮಾಡಿ ಮನೆ ಕಟ್ಟು, ಆ ಮನೆಯಲ್ಲಿ ಉಸಿರು ಹೋಯ್ತಿದ್ದಂಗೆನೆ ಐದು ನಿಮಿಷನೂ ಕೂಡ ಆ ಮನೆ ಒಳಗಡೆ ಜಾಗವನ್ನು ಬಿಡೋದಿಲ್ಲ. ಮೊದಲು ಹೊರಗಡೆ ಹಾಕಿ ಇವನ್ನ ಅಂತಾರೆ. ಎಪ್ಪತ್ತು ಎಂಬತ್ತು ವರ್ಷ ಸುಖವಾಗಿ ಬಾಳಿದ್ದಂಥ ಡ್ಯಾಡಿ, ಮಾತೆತ್ತಿದ್ರೆ ದುಡ್ಡು ಬೇಕಾದಾಗ ಡ್ಯಾಡಿ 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 ಅಂತಿದ್ದವರು ಸತ್ತೋದ ಕೂಡಲೇ ಆ ಮನುಷ್ಯನನ್ನ ಬಾಡಿ ಎಷ್ಟೊತ್ತಿಗೆ ಬಂದದು ಬಾಡಿ ಬಾಡಿ ಐದೇ ಸೆಕೆಂಡ್ಗೆ ಬಾಡಿ ಮಾಡಾಕ್ಬಿಡ್ತಾರೆ. ತಂದೆ ತಾಯಿಗಳ ಸೇವೆ ಮಾಡ್ರಪ್ಪ. ಮುಂದಿನ ಜನ್ಮ ಇದೆಯೋ ಇಲ್ವೋ ಭಗವಂತನಿಗೆ ಗೊತ್ತು, ನಮಗಂತೂ ಗೊತ್ತಿಲ್ಲ. ಪುನರ್ಜನ್ಮ ಇದ್ರೆ ಒಳ್ಳೇದು, ಇಲ್ಲ ಅಂದ್ರೆ ಈಗಿನ ಜನ್ಮವನ್ನ ಸಂತೋಷವಾಗಿ ಅನುಭವಿಸಿ ಪ್ರಾಣ ಬಿಡೋದು ಒಳ್ಳೇದಲ್ವಾ? ಯಾವುದೋ ಮುಂದಿನ ಜನ್ಮ ಇದೆ ಅಂತೇಳಿ ನಾವೆಲ್ಲ ಅಲ್ಲಿಗೆವರೆಗೆ ಯೋಚನೆ ಮಾಡೋದ್ರ ಬದಲಾಗಿ ಈ ಕ್ಷಣದಲ್ಲಿ ಅಪ್ಪ, ಅಮ್ಮ, ತಮ್ಮ, ತಂಗಿ, ಅಕ್ಕ ಎಲ್ಲರ ಸಂಬಂಧವನ್ನ ಚೆನ್ನಾಗಿ ನೋಡ್ಕೋಬೇಕು. ನೋಡಿ, ಯಾವುದೇ ತಂದೆ ತಾಯಿ ತೀರೋಗ್ಲಿ, ಮಕ್ಕಳು ನನಗೆ ಹಾಸಿಗೆ ಬೇಕು, ನಮ್ಮ ಅಪ್ಪ ಮಲಿಕತ್ತಿದ್ದ ಹಾಸಿಗೆ ಬೇಕು ಅಂತ ಕೇಳಿರ್ದು ಉಂಟಾ? ನಮ್ಮ ಅಪ್ಪ ಒದ್ಕತ್ತಿದ್ದ ರಗ್ಗು, ಈ ರಗ್ಗನ್ನ ನಾನು ಜೋಪಾನವಾಗಿ ಇಟ್ಟದ್ದು ಇಟ್ಕತ್ತೀನಿ ಅಂತ ಮಕ್ಕಳು ಕಿತ್ತಾಡೋದು ಉಂಟಾ? ಇಲ್ಲ. ಚಪ್ಪಲಿನ ನನ್ನ ಅಪ್ಪ ಮೆಟ್ಕತ್ತಿದ್ದ, ನಾನು ಜೋಪಾನವಾಗಿ ಮಡಗ್ಬೇಕು ಅಂತ ಯಾರು ಅನ್ಕೊಳ್ಳೋದಿಲ್ಲ. ಸತ್ತ ಕೂಡಲೇ ದಿಂಬನ್ ತಗೊಂಡೋಗಿ ತಿಪ್ಪೆಗೆ ಎಸಿತಾರೆ, ಹಾಸಿಗೆ ತಗೊಂಡೋಗಿ ತಿಪ್ಪೆಗೆ ಎಸಿತಾರೆ, ಚಪ್ಪಲಿ ತಗೊಂಡೋಗಿ ದೂರ ಬಿಸಾಕಪ್ಪ ಅಂತಾರೆ. ಆದ್ರೆ ದುಡ್ಡಿಗೆ ಮಾತ್ರ ಆಸ್ತಿ ಮತ್ತೆ ದುಡ್ಡಿಗೆ ವ್ಯಾಜ್ಯ ಮಾಡ್ಕೊ ಕೂತ್ಕೋತಾರೆ. ನಮ್ಮಪ್ಪ ನನಗೆ ಇಷ್ಟು ಕೊಡ ಕೇಳಿದ್ದ, ನಮ್ಮಪ್ಪ ನನಗೆ ಇಷ್ಟು ಕೊಡ ಕೇಳಿದ್ದ ಅಂತ ಕೋರ್ಟು ಕೇಸು ಅಂತ ಹೋಗ್ತಾರೆ. ಇದೇ ಜೀವನ, ಇದೇ ಜೀವನ. ಆಸ್ತಿ ಏನ್ ಮಾಡಿದ್ರು ಪ್ರಯೋಜನ ಬಂತು? ಮಕ್ಕಳು ಬೀದಿ ದಾರಿ ತಪ್ತಾ ಇದ್ದಾರೆ ಆಸ್ತಿಯಿಂದ.
ಅದಕ್ಕಾಗಿ ಅವರಿಗೆ ಶಿಕ್ಷಣ, ಪ್ರೀತಿ, ಸಂಸ್ಕಾರವನ್ನ ಕೊಟ್ರೆ ಆ ಮಕ್ಕಳು ಯಾವತ್ತೂ ಕೂಡ ಒಳ್ಳೆಯದಾಗಿ ಬೆಳೀತಾರೆ. ಅದಕ್ಕೆ ಹೇಳೋದು, ಎತ್ತ ತಾಯಿ ತಂದೆಗಳನ್ನ ಯಾರು ನಾನ್ ಸಾಕ್ತೀನಿ ಅಂತ ಚಾಲೆಂಜ್ ಮಾಡ್ತಾರೋ ಅವನು ನಿಜವಾದ ಶ್ರೀಮಂತ. ನಮ್ಮವನಿಗಂತೂ ತನ್ನ ಹಾಕಿ ಕಡೆವರೆಗೆ ಸಾಕ್ತೀನಿ ಅಂತಾನಲ್ಲ, ಅವನು ನಿಜವಾದ ಈ ದೇಶದ ದೊಡ್ಡ ಶ್ರೀಮಂತ. ನಮ್ಮಪ್ಪ ನಮ್ಮವ್ವ ತಾಡಿ ನನ್ನ ತಮ್ಮ ಏನೋ ಕಷ್ಟಲ್ಲವನೇ, ಅವನಿಗೊಂಚೂರು ಸಹಾಯ ಮಾಡ್ತೀನಿ ಅಂತ ಅಣ್ಣನಾದವನು ಹೋಯ್ತಾನಲ್ಲ, ಅವನು ಈ ದೇಶದ ನಿಜವಾದ ದೇವರು, ದಿ ಶ್ರೀಮಂತ. ಅದು ಬಿಟ್ಬಿಟ್ಟು ಕೇವಲ ಈಗ ಜೀವ ಹೋದ ಮೇಲೆ ಎಲ್ಲವನ್ನು ಬಿಟ್ಟು ಹೋಗುವಂತ ಈ ಭೂಮಿಗಾಗಿ, ಈ ಹೆಣ್ಣಿಗಾಗಿ, ಮಣ್ಣಿಗಾಗಿ ನಂದು ನಂದು ಅಂತ ಗುದ್ದಾಡೋದು ಬೇಡ. ನಿಜವಾದ ಬಾಡಿಗೆ ಮನೆ ಇಲ್ಲೇ ಇರೋದು, ನಾವು ವಾಸ ಮಾಡ್ತಾ ಇರೋದು ನಮ್ಮ ಮನೆಯಲ್ಲ, ಅದು ಬಾಡಿಗೆ ಮನೆ. ಅದು ನಿಜವಾದ ಮನೆ ಎಲ್ಲಿದೆ? ಮೇಲೆಲ್ಲೋ ಇದೆ. ಅದಕ್ಕಾಗಿ ಆ ಈ ಭೂಮಿ ಮೇಲೆ ಬಾಡಿಗೆದಾರ ನೀನಪ್ಪ, ಇದನ್ನ ಬಿಟ್ಟು ಹೋಗ್ಲೇಬೇಕು ಕಣೋ ನನ್ನಪ್ಪ ಅಂಥೇಳಿ ನಮ್ಮ ಋಷಿಯವರು ಎಷ್ಟು ಅದ್ಭುತವಾಗಿ ಬರೀತಾರೆ ಗೀತೆಯನ್ನ. ಆ ಏ ಆ ಆ ಭೂಮಿ ಮೇಲೆ ಬಾಡಿಗೆದಾರ ನೀನನ್ನ, ಅವನೇಳಿದಾಗ ಜಾಗ ಖಾಲಿ ಮಾಡಣ್ಣ. ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನೇಳಿದಾಗ ಜಾಗ ಖಾಲಿ ಮಾಡಣ್ಣ. ಬಾಡಿಗೆ ಮನೆಗಾಗಿ ಇಲ್ಲಿ ಜಗಳ ಬೇಡಣ್ಣ, ನಿನ್ನ ಸ್ವಂತ ಮನೆ ಮೇಲಿದೆ ಮರ್ತ್ರೆ ಹೆಂಗಣ್ಣ. ಮೂರು ದಿನದ ಸಂತೆಯಲ್ಲಿ ನಗ್ತಾ ಇರಣ್ಣ, ಮೂರೇ ದಿನದ ಸಂತೆಯಲ್ಲಿ ನಗ್ತಾ ಇರಣ್ಣ, ಇಲ್ಲಿ ದ್ವೇಷದಿಂದ ಏನು ಲಾಭ ಇಲ್ಲ ತಿಳಿಯಣ್ಣ.
ಬರುವಾಗ ಹೆಂಗೆ ಬಂದೆ ಹಂಗೆ ಹೋಗಣ್ಣ, ಬರುವಾಗ ಹೆಂಗೆ ಬಂದೆ ಹಂಗೆ ಹೋಗಣ್ಣ, ನೀನು ಇಲ್ಲಿಂದ ತಕೊಂಡೋಗೋದೇನು ಇಲ್ಲಣ್ಣ, ನೀನು ಇಲ್ಲಿಂದ ತಕೊಂಡೋಗೋದೇನು ಇಲ್ಲಣ್ಣ. ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಪ್ರೀತಿಯಿಂದ ಜಗವ ಗೆಲ್ಲೋದ್ ಕಷ್ಟ ಅಲ್ಲಣ್ಣ, ಪ್ರೀತಿಯಿಂದ ಜಗವ ಗೆಲ್ಲೋದ್ ಕಷ್ಟ ಅಲ್ಲಣ್ಣ, ಇಲ್ಲಿ ಮೋಸದಿಂದ ಏನು ಲಾಭ ಇಲ್ಲ ತಿಳಿಯಣ್ಣ. ಆಸ್ತಿಗಾಗಿ ಪ್ರೀತಿಯ ಕೊಲ್ಲಬೇಡಣ್ಣ, ಆಸ್ತಿಗಾಗಿ ಪ್ರೀತಿಯ ಕೊಲ್ಲಬೇಡಣ್ಣ, ಪ್ರೀತಿಗಿಂತ ಮಿಗಿಲಾದ ಆಸ್ತಿ ಇಲ್ಲಣ್ಣ, ಪ್ರೀತಿಗಿಂತ ಮಿಗಿಲಾದ ಆಸ್ತಿ ಇಲ್ಲಣ್ಣ. ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಆಸೆಯೇ ದುಃಖದ ಮೂಲ ಕಣಣ್ಣ, ಆಸೆಯೇ ದುಃಖದ ಮೂಲ ಕಣಣ್ಣ, ಆ ಬುದ್ಧ ಹೇಳಿದ ಮಾತು ಸತ್ಯ ಕಣ್ಣ. ಸೂತ್ರಧಾರ ಮೇಲುಂಟು ಸತ್ಯ ಹೇಳಣ್ಣ, ಸೂತ್ರಧಾರ ಮೇಲುಂಟು ಸತ್ಯ ಹೇಳಣ್ಣ, ಸತ್ಯ ಹೇಳು ಮನುಜನಿಗೆ ಸಾವೇ ಇಲ್ಲಣ್ಣ, ಸತ್ಯ ಹೇಳು ಮನುಜನಿಗೆ ಸಾವೇ ಇಲ್ಲಣ್ಣ.
ಭೂಮಿ ಮೇಲೆ ಬಾಡಿಗೆದಾರ ನೀನಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ. ಬಾಡಿಗೆ ಮನೆಗಾಗಿ ಇಲ್ಲಿ ಜಗಳ ಬೇಡಣ್ಣ, ನಿನ್ನ ಸ್ವಂತ ಮನೆ ಮೇಲಿದೆ. ಆ.